ಎಲ್ರಿಗೂ ನಮಸ್ಕಾರ, welcome back to my channel. ನಾನು ರಮ್ಯಾ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ pithrupaksha ಹಬ್ಬನ ಯಾವ ರೀತಿ ಮಾಡಿದ್ವಿ ಅಂತ ಶೇರ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಮೇಲೆ ಆಲ್ ಸೆಲೆಕ್ಟ್ ಮಾಡಿ, ಪ್ರತಿಯೊಂದು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಹಾಗೆ ನೀವೇ ಮೊದಲು ಬಾರಿ ನೋಡ್ಬೋದು. ಫಸ್ಟ್ ಇವಾಗ ದೇವ್ರ ಪೂಜೆನ ಮುಗಿಸ್ಕೊಂಡ್ವಿ. ಯಾಕೆಂತಂದರೆ ನಾವು ಹಿರಿಯರಿಗೆ ಪೂಜೆ ಮಾಡಬೇಕಾದ್ರೆ ದೇವ್ರಿಗೆ ಮತ್ತು ಹಿರಿಯರಿಗೆ ಒಟ್ಟಿಗೆ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಫಸ್ಟೇ ದೇವ್ರ ಪೂಜೆನ ಮುಗಿಸ್ಕೊಂಡು ಅದಾದಮೇಲೆ ನಾವು ಪಿತೃಗಳಿಗೆ ಪೂಜೆ ಮಾಡುವಂಥದ್ದು. ಸೊ ನನಗೆ ಹುಷಾರಿಲ್ಲದೆ ಇರೋದ್ ಕಾರಣ ಸ್ವಲ್ಪ ವಾಯ್ಸು ಒಂಥರ ಇದೆ, ಯಾರೋ ಏನೋ ಅಂದ್ಕೋಬೇಡಿ, ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಪೂಜೆನೂ ಕೂಡ ಮುಗಿಸ್ಕೊಂಡಿದ್ದಾಯಿತು. ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಇವಾಗ ಅವ್ರಿಗೆ ಏನೇನೆಲ್ಲ ಇಷ್ಟ ಅಂದರೆ ಹಿರಿಯರಿಗೆ ಏನೇನೆಲ್ಲ ತಿಂಡಿ ತಿಂತಾಯಿದ್ರು ಆವಾಗೆಲ್ಲ, ಸೊ ಅದನ್ನೆಲ್ಲ ಮಾಡಿ ಇವಾಗ ನಾವು ಎಡೆಗೆ ಇಡಬೇಕಾಗತ್ತೆ. ಹಾಗಾಗಿ ನಾವು ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದಾಯಿತು. ಇದು ಯಾವುದನ್ನು ಕೂಡ ಶೇರ್ ಮಾಡಲಿಲ್ಲ ನಾನು ರೆಸಿಪಿನ. ಸೊ ತುಂಬಾ ಲೇಟ್ ಆಗುತ್ತೆ, ಮೊದಲೇ ಹುಷಾರಿರಲಿಲ್ಲ, ಹಾಗಾಗಿ ವೀಡಿಯೋಸು ಕೂಡ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಾಗಾಗಿ ಸಿಂಪಲಾಗಿ ಏನೇನೆಲ್ಲ ಮಾಡಿದ್ದೀವಿ ಅಂತೆಲ್ಲ ತೋರಿಸ್ತಾ ಇದ್ದೀನಿ. ಹಾಗೆ ಸ್ವೀಟು ನಾನ್ ವೆಜ್ ಎರಡೂ ಕೂಡ ಇರುತ್ತೆ. So biryani, mutton sambar, so chicken sambar ಎಲ್ಲನೂ ಕೂಡ ಮಾಡಿದ್ವಿ. ಸೊ ಇವಾಗ ಇದೆಲ್ಲ ರೆಡಿ ಆಗಿತ್ತಲ್ವ, ಇವಾಗ ಅವ್ರಿಗೆ ಎಡೆಗೆ ಇಡಬೇಕಾಗತ್ತೆ. ಫಸ್ಟು ಫೋಟೋನೆಲ್ಲ ಒಡ್ಡಿ ಅದಾದಮೇಲೆ ಎಲೆನ ಹಾಕಿ ಇವಾಗ ನಾವು ಒಂದೊಂದೇ ರೆಸಿಪಿಗಳನ್ನ ಹಾಕ್ತಾಯಿದ್ದೀವಿ. ಅವ್ರಿಗೆ ಏನೇನೆಲ್ಲ ಇಷ್ಟ, ಅವ್ರು ಏನೇನೆಲ್ಲ ತಿಂತಾಯಿದ್ರು ಅನ್ನೋದನ್ನೆಲ್ಲ ನಾವು ಮಾಡಿ ಎಡೆಗೆ ಇಡಬೇಕಾಗುತ್ತೆ. ಸೊ ನಮ್ಮ ಕೈಯಾರ ಮಾಡಿಡೋದೇ ಒಂದು ಖುಷಿ. ಇನ್ನು ನಮ್ಮ ಮಾವವ್ರಿಗೆ ತುಂಬ ಅಂದರೆ ತುಂಬ ಇಷ್ಟಪಟ್ಟು ಸ್ವೀಟ್ ತಿಂತಾ ಇದ್ದಿದ್ದಂದರೆ ಒಬ್ಬಟ್ಟಿಗೆ ಹಾಲು ಹಾಕೊಂಡು ತಿಂತಾ ಇದ್ದಿದ್ದು. ಸೊ ಅದನ್ನು ಕೂಡ ನಾವು ಇವತ್ತು ಮಾಡಿಟ್ವಿ. ತುಂಬಾ ಇಷ್ಟಪಡ್ತಾ ಇದ್ರಂತೆ ಆ ರೀತಿ ಹಾಕೊಂಡು ತಿನ್ನೋದಕ್ಕೆ. ಸೊ ನಮ್ಮ ಕೈಲಿ ಆದಷ್ಟು ಅವ್ರು ಏನೇನೆಲ್ಲ ತಿಂತಾಯಿದ್ರು ಅದನ್ನೆಲ್ಲ ಮಾಡೋದಕ್ಕೆ ಪ್ರಯತ್ನ ಪಟ್ವಿ. ಸಾಕಷ್ಟು ಅಡುಗೆನೂ ಕೂಡ ಮಾಡಿ ಬಡಿಸಿದ್ವಿ. ಇನ್ನು ಮಿಕ್ಕಿದ್ದು ತಿಂಡಿ ತಿನಿಸುಗಳು ಅಂದರೆ ಬೇಕ್ರಿಲಲ್ಲಿ ಏನೇನೆಲ್ಲ ತಿಂತಾಯಿದ್ರು ಅದನ್ನು ಕೂಡ ತರಿಸಿ ಅದನ್ನು ಕೂಡ ಇಟ್ಟಿದ್ವಿ. ಅಂದರೆ ಅವರು ಕಡಲೆಕಾಯಿ ಮಿಠಾಯಿ, ಕಡಲೆ ಬೀಜ ಈ ರೀತಿ ಎಲ್ಲ ಐಟಮ್ಸ್ಗಳು ತಿಂತಾಯಿದ್ರು, ಚಕ್ಲಿ, ನಿಪ್ಪಟ್ಟು, ಈ ರೀತಿ ಸಾಕಷ್ಟು ಬೇಕ್ರಿ ಐಟಮ್ಸ್ಗಳನ್ನೆಲ್ಲ ತಿಂತಾಯಿದ್ರಲ್ಲ, ಸೊ ಅದನ್ನು ಕೂಡ ತಂದು ಇಟ್ಟಿದ್ವಿ. ಇನ್ನು ಎಡೆಗಿಡ್ಲೇಬೇಕಾದಂತಹ ಒಂದು ತಿಂಡಿಗಳು ಅಂದರೆ ಸಿಕ್ಕಿನುಂಡೆ, ಕಜ್ಜಾಯ ಮತ್ತು ಉದ್ದಿನವಡೆ, ವಡೆ ಎಲ್ಲನೂ ಕೂಡ ಮಾಡಿ ಇಡಲೇಬೇಕು. ಸೊ ಇದನ್ನೆಲ್ಲ ನಾವು ಮನೆಯಲ್ಲೇ ಮಾಡಿಟ್ವಿ. ಇನ್ನು ಈ pithrupaksha ಹಬ್ಬನ ಯಾವಾಗ ಮಾಡಬೇಕು, ಯಾಕೆ ಮಾಡಬೇಕು ಅನ್ನೋದಾದರೆ, ಸೊ ಇದನ್ನು ನಾವು ಮಾಡಲೇಬೇಕು. ಮಹಾಲಯಅಮಾವಾಸ್ಯೆ ಅಂತ ಹೇಳ್ತಾರೆ. ನಮ್ಮ ಪಿತೃಗಳು ನಮ್ಮ ಪ್ರೀತಿ ಪಾತ್ರರು ನಮ್ಮನ್ನು ಬಿಟ್ಟು ತ್ಯಜಿಸಿರ್ತಾರೆ. ಸೊ ಅವ್ರನ್ನೆಲ್ಲ ನೆನೆಸ್ಕೊಂಡು ವರ್ಷಕ್ಕೊಮ್ಮೆ ಇಷ್ಟಪಡ್ತಿದ್ದಂತಹ ತಿಂಡಿ ತಿನಿಸುಗಳನ್ನೆಲ್ಲ ನಾವು ಮಾಡಿ ಇಟ್ಟರೆ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ.
ಅವ್ರು
ಸೊ ಅವ್ರು ಎಲ್ಲೋ ಮೇಲ್ಗಡೆಯಿಂದ ನೋಡಿ ನಮಗೆ ಆಶೀರ್ವಾದ ಮಾಡ್ತಿರ್ತಾರೆ ಅಂತ ಒಂದು ನಂಬಿಕೆ ಇದೆ. ಪೌರ್ಣಮಿಯಿಂದ ಅಮಾವಾಸ್ಯೆವರೆಗೂ ನಾವು ಯಾವಾಗ ಬೇಕಾದ್ರೂ ಈ ಪೂಜೆನ ಮಾಡ್ಬೋದು.
ಕೆಲವ್ರಿಗೆ ಈ ರೀತಿ ಪೂಜೆ ಮಾಡೋದೆಲ್ಲ ನಂಬಿಕೆನೇ ಇರೋದಿಲ್ಲ. ಸೊ ಕೆಲವರು ನಂಬ್ತಾರೆ, ಕೆಲವರು ನಂಬೋದಿಲ್ಲ.
ಖಂಡಿತ
ಖಂಡಿತವಾಗ್ಲೂ ನಂಬಲೇಬೇಕು. ಸೊ ನಮ್ಮ ಹಿರಿಯರು ಏನೋ ಒಂದು ಕಾರಣದಿಂದ ಒಳ್ಳೇದಾಗಲಿ ಅಂತ ಈ ಪದ್ಧತಿನ ನಡೆಸ್ಕೊಂಡು ಬಂದಿರ್ತಾರೆ. ಸೊ ಅದನ್ನು ನಾವು ಪಾಲಿಸ್ಕೊಂಡು ಹೋಗಬೇಕು. ನಾವು ಈ ರೀತಿ ಪದ್ಧತಿಗಳನ್ನ ನಾವು ನಡೆಸ್ಕೊಂಡು ಬಂದರೆ, ಹಬ್ಬ ಆಚರಣೆಗಳನ್ನ ಮಾಡ್ಕೊಂಡು ಬಂತು ಅಂದರೆ ನಮ್ಮ ಮಕ್ಳುಗಳಿಗೂ ಕೂಡ ಆಚಾರ ವಿಚಾರ ಗೊತ್ತಾಗುತ್ತೆ, ಅವ್ರಿಗೂ ಕೂಡ ಸಂಪ್ರದಾಯದ ಒಂದು ಹಬ್ಬಗಳನ್ನ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಲ್ವಾ. ಸೊ ನಾವೇ ಮಾಡೋದು ಬಿಟ್ಬಿಟ್ರೆ ಮಕ್ಳುಗಳಿಗೆ ಮುಂದೆ ಈ ಹಬ್ಬಗಳನ್ನೆಲ್ಲ ಮರ್ತೇ ಬಿಡ್ತಾರೆ. ಸೊ ಈ ಥರ ಎಲ್ಲ ಮಾಡಿದ್ರೆ ನಮ್ಮ ಮಕ್ಕಳುಗಳಿಗೆ, ಅವರ ಮಕ್ಕಳುಗಳಿಗೆ ಒಂದು ಒಳ್ಳೇದಾಗುತ್ತೆ.
ಹಿರಿಯರ
ಆಶೀರ್ವಾದ ಇಲ್ಲದೆ ನಾವೇನು ಮಾಡೋದಕ್ಕಾಗಲ್ಲ. ಅವರೆಲ್ಲ ನಮ್ಮನ್ನು ಪ್ರೀತಿಯಿಂದ ಸಾಕಿ ಬೆಳೆಸಿರ್ತಾರೆ. ಸೊ ವರ್ಷಕ್ಕೊಮ್ಮೆ ಅದನ್ನು ನೆನೆಸ್ಕೊಂಡು ಅವ್ರಿಗೆ ಬೇಕಾಗಿರುವಂಥ ತಿಂಡಿ ತಿನಿಸುಗಳನ್ನ ಮಾಡಿ ಬಡಿಸಿದ್ರೆ ಅವ್ರಿಗೂ ಕೂಡ ಖುಷಿಯಾಗುತ್ತೆ, ತೃಪ್ತಿಯಿಂದ ಊಟ ಮಾಡ್ಕೊಂಡು ಹೋಗ್ತಾರೆ. ಈ ಹದಿನೈದು ದಿನದಲ್ಲಿ ಪೌರ್ಣಮಿಯಿಂದ ಅಮಾವಾಸ್ಯೆವರೆಗೂ ಹದಿನೈದು ದಿನ ನಮ್ಮ ಭೂಲೋಕಕ್ಕೆ ಬಂದು ಅವರು ನಮ್ಮನ್ನೆಲ್ಲ ನೋಡ್ತಿರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ.
ನಮ್ಮ
ಸೊ ಹಾಗಾಗಿ ಹದಿನೈದು ದಿನದಲ್ಲಿ ನಾವು ಯಾವಾಗ ಬೇಕಾದ್ರೂ ಕೂಡ ಇಟ್ಟು ಪೂಜೆನ ಮಾಡ್ಬೋದು.
ಎಡೆನ
ಪೌರ್ಣಮಿಯಿಂದ ಅಮಾವಾಸ್ಯೆವರೆಗೂ ಮಾತ್ರ, ಅದಾದ್ಮೇಲೆ ಇರೋದಿಲ್ಲ.
ಇವತ್ತು
ಮತ್ತು ನಮ್ಮ ಅಕ್ಕನೂ ಬಂದಿದ್ರು, ಅವರು ಕೂಡ ಹೆಲ್ಪ್ ಮಾಡಿಕೊಟ್ರು ಅಡುಗೆ ಮಾಡೋದಕ್ಕೆಲ್ಲ. ನನಗೂ ಸ್ವಲ್ಪ ಹುಷಾರಿಲ್ದದ ಕಾರಣ ಸ್ವಲ್ಪ ಅವರು ಬಂದಿದ್ದು ನಮಗೆ ತುಂಬ ಹೆಲ್ಪ್ ಆಯಿತು. ಮನೆಯವರೆಲ್ಲರೂ ಸಹಾಯ ಮಾಡಿದ್ರು, ಎಲ್ಲರೂ ಹೆಲ್ಪ್ ಮಾಡಿದ್ದಕ್ಕೆ ಬೇಗನೆ ನಾವು ಎಡೆ ಇಡೋದಕ್ಕೆ ಸಾಧ್ಯ ಆಯಿತು. ಇವಾಗ ಎಲ್ಲನೂ ಕೂಡ ರೆಡಿ ಆಯಿತು. ಇನ್ನು ಪೂಜೆ ಮಾಡೋದಷ್ಟೇ. ಮನೆಯಲ್ಲಿ ದೊಡ್ಡ ಮಗ ಯಾರಿರ್ತಾರೆ, ಸೊ ಅವರು ಪೂಜೆ ಮಾಡಬೇಕಾಗುತ್ತೆ.
ಪೂಜೆ
ಪೂಜೆ ಮಾಡೋ ಸಮಯದಲ್ಲಿ ಹಾಸ್ಯ ಮಾಡೋದು, ಕಿಂಡಲ್ ಮಾಡೋದು, ನಗುವುದು ಈ ರೀತಿ ಎಲ್ಲ ಮಾಡಬಾರ್ದು. ಮತ್ತು ರಂಗೋಲಿ ಕೂಡ ಬಿಡಬಾರ್ದು ಹೊಸ್ಲು ಮೇಲೆ. ಇನ್ನು ಕೆಲವ್ರು ಹೇಳ್ತಾರೆ ಬಳೆಗಳನ್ನ ಹಾಕೋಬಾರ್ದು, ಜಾಸ್ತಿ ಶಬ್ದ ಆಗುವಂಥದ್ದು, ಕಾಲ್ಚೆನ್ ಹಾಕೋಬಾರ್ದು, ಮತ್ತು ಗಂಟೆ ಬಾರಿಸ್ಬಾರ್ದು ಅಂತೆಲ್ಲ ಹೇಳ್ತಾರೆ. ಸೊ ಅದೆಲ್ಲ ನಿಜನೋ ಸುಳ್ಳೋ ಗೊತ್ತಿಲ್ಲ. ಬಟ್ ದೊಡ್ಡವ್ರು ಹೇಳಿರೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂತಂದರೆ ಅವರು ತುಂಬ ನಿಶಬ್ದವಾಗಿರೋದಕ್ಕೆ ಇಷ್ಟಪಡ್ತಾರಂತೆ. ಸೊ ಹಾಗಾಗಿ ನಾವು ಸೊ ಆದಷ್ಟು ಸೈಲೆಂಟಾಗಿ ಭಕ್ತಿಯಿಂದ ಪ್ರೀತಿಯಿಂದ ಪೂಜೆನ ಸಲ್ಲಿಸಬೇಕಾಗತ್ತೆ. ಸೊ ನಾವು ಇವಾಗ ಎಲ್ಲರೂ ಪ್ರತಿಯೊಬ್ಬರೂ ಕೂಡ ಪೂಜೆ ಮಾಡಿ ಮುಗಿಸ್ಕೊಂಡ್ವಿ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟೇ ಮಾಡಿ, ಎಲ್ಲನೂ ಮಾಡಿಕ್ಬೇಕು ಅಂತಲ್ಲ. ಭಕ್ತಿ, ಪ್ರೀತಿ ಮತ್ತು ಅವರ ನೆನಪಿನೊಂದಿಗೆ ನಾವು ಏನೇ ಒಂದು ಒಂದು ಬೆಲ್ದನ ಮಾಡಿಕ್ಕಿದ್ರೂ ಕೂಡ ಅವ್ರಿಗೆ ಸಲ್ಲೇ ಸಲ್ಲುತ್ತೆ. ಒಂದು ಭಕ್ತಿ ಪ್ರೀತಿ ಇರಬೇಕಷ್ಟೇ. ಏನೋ ಒಂದು ಮಾಡಬೇಕು, ಹಬ್ಬ ಮಾಡಬೇಕು ಅಂತೇಳಿ ಕಷ್ಟದಿಂದ ಮಾಡಬೇಕು ಅಂತಲ್ಲ. ಸೊ ಅವ್ರನ್ನ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ ಅಂತೇಳಿ ಅವ್ರನ್ನ ಒಂದು ದಿನನಾದರೂ ನೆನಪಿಸ್ಕೊಂಡ್ರೆ ಅವ್ರಿಗೆ ಅದೇ ಸಾಕು, ಅವ್ರಿಗೆ ಅದೇನೇ ತೃಪ್ತಿ ಆಗುತ್ತೆ. ನಾವಿವತ್ತು ಪೂಜೆ ಮಾಡ್ತಾ ಇರೋದು ಎಡೆ ಇಟ್ಟು ಅಂದರೆ ನಮ್ಮ ಮಾವನವ್ರಿಗೆ. ನಮ್ಮ ಮಾವವ್ರು ತೀರ್ಕೊಂಡು ಮೂವತ್ತು ವರ್ಷನೇ ಆಯಿತು. ನಮ್ಮ ಅತ್ತೆ ಅವಾಗೆಲ್ಲ ತುಂಬ ಕಷ್ಟಪಟ್ಟು ಇಬ್ಬರು ಮಕ್ಕಳನ್ನ ಸಾಕಿ ಬೆಳೆಸಿದ್ದಾರೆ. ಏನೇ ಆಗಲಿ ನಮ್ಮ ಜೊತೇಲಿದ್ದವರು, ನಮ್ಮ ಪ್ರೀತಿ ಪಾತ್ರರು ನಮ್ಮಿಂದ ದೂರ ಆದಮೇಲೆ ನಾವು ಅವ್ರನ್ನ ಕಳ್ಕೊಂಡು ಬದುಕೋದಿದೆಯಲ್ಲ, ಅದು ನಿಜವಾಗ್ಲೂ ನರ್ಕದಕ್ಕೆ ಸಮಾನ ಹೇಳಬೇಕು ಅಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಕಷ್ಟ ಇರುತ್ತೆ. ಅವ್ರನ್ನೆಲ್ಲ ಕಳ್ಕೊಂಡು ಅವ್ರ ನೆನಪಿನಲ್ಲೇ ಬದುಕಬೇಕು ಅನ್ನೋದು ನಿಜವಾಗ್ಲೂ ತುಂಬಾ ಕಷ್ಟ ಇದೆ. ಸೊ ನಮ್ಮತ್ತೆ ತುಂಬ ಕಷ್ಟಪಟ್ಟು ಅವ್ರ ಮಕ್ಕಳನ್ನ ಸಾಕಿದ್ದಾರೆ ಅಂದರೆ ನಿಜವಾಗ್ಲೂ ಅವ್ರ ಮೇಲೆ ತುಂಬಾ ಗೌರವ ಇದೆ ನಮಗೆ. ಅಷ್ಟು ಸುಲಭ ಅಲ್ಲ ಒಂದು ಹೆಣ್ಮಗಳು ಗಂಡನ ಕಳ್ಕೊಂಡು ಮಕ್ಕಳನ್ನ ಸಾಕೋದಂದರೆ. ಅದನ್ನು ಅನುಭವಿಸಿರೋರಿಗೆ ಅಲ್ವಾ ಗೊತ್ತಿರುತ್ತೆ. ಖಂಡಿತವಾಗ್ಲೂ ಆ ಥರ ಒಂದು ಶಿಕ್ಷೆ ಯಾರಿಗೂ ಕೂಡ ಕೊಡಬಾರ್ದು ದೇವರು. ಭಗವಂತ ಎಲ್ರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಇನ್ನು ಅವ್ರಿಗೆ ಪ್ರತಿಯೊಂದೂ ಇಡಬೇಕು ಅಂತ ಹೇಳಿದೆ ಅಲ್ವಾ. ಸೊ ಹಾಗೆಯೇ ಅವ್ರಿಗೆ ತುಂಬ ಇಷ್ಟವಾಗಿರುವಂತಹ ಸಿಗರೇಟ್ ಆಗಿರ್ಬೋದು, ಡ್ರಿಂಕ್ಸ್ ಆಗಿರ್ಬೋದು, ಪ್ರತಿಯೊಂದು ಇಡಲೇಬೇಕು. ಸೊ ಯಾಕೆಂದರೆ ಅವ್ರು ತುಂಬಾ ಇಷ್ಟಪಡ್ತಿರ್ತಾರೆ ಆ ಥರದ್ದೆಲ್ಲ. ಸೊ ಇವತ್ತು ಬಂದು ಅವರು ಅದನ್ನೆಲ್ಲ ಸ್ವೀಕರಿಸ್ತಾರೆ ಅನ್ನೋದು ನಂಬಿಕೆ ಇದೆ. ಸೊ ಹಾಗಾಗಿ ಅದನ್ನೆಲ್ಲ ಇಟ್ಟೇ ಇಡ್ತೀವಿ. ಇನ್ನು ಈ ಥರ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮಂಗಳಾರತಿ ಎಲ್ಲ ಮಾಡಿದಾದಮೇಲೆ ಹೊರಗಡೆ ಹೋಗಬೇಕಾಗತ್ತೆ. ಸೊ ಹೊರಗಡೆ ಯಾಕೆ ಹೋಗಬೇಕು ಅಂತ ಹೇಳ್ತೀನಿ.
ರ ನ ರ ನ ರ ನು ರೇ ನ ರೇ ರ ನ ರ ನ ನಜರಿಯಾ.
ಫೋನ್ಗಳು ಮಾಡ್ಬಿಡಿ. ಆ ಸೂ ಫ್ರಮ್ ಸೋ ಫಿಲಮ್ ಆಯ್ತಲ್ಲ, ಹಂಗಾಯ್ತು.
ಅಲ್ಲ, ಫೋನ್ ಎತ್ಕೊಬಿಡಿ.
ಏನಾಯ್ತು?
ರಮ್ಯ, ಇದು ಇಡು.
ಎಲ್ಲ ಹಿಂಗೆ ಪೂಜೆ ಮಾಡಿ ಬಾಟ್ಲು ಮುಚ್ಬಿಟ್ಟು ಹೋಗಿರ್ತಾರೆ. ಯಾವ ಫೋನ್ ಆನ್ ಮಾಡ್ಬಿಟ್ಟಿರ್ತಾನೆ.
ಹಾ.
ಆ ಪೂಜೆ ಏನೋ ಮಾಡಿ ಎಲ್ಲ ಹಿಂಗೆ ನಿಂತಿರ್ತಾರೆ. ಫೋನ್ ಬರ್ತಾರೆ, ಬಾಗ್ಲ ತೆಗೆದು.
ಮೇಲೆಲ್ಲ ಆಮೇಲೆ ಹೋಗೋಣ,
ತ್ಯಾವ ತ್ಯಾವ ಹುಷಾರು.
ಆಮೇಲೆ ಹೋಗೋಣ.
ಹ್ಞೂ, ಬಾಗ್ಲಾಕಿ. ಇಲ್ಲಿ ಅಲ್ಲೇ ಕೂತ್ಕೊಂಡ್ರೆ ಗೇಟಿಂದ ತಾನೇ ಬರೋದು, ಸೈಡ್ ಹೋಗ್ಬೇಕು ತಾನೆ.
ಇಲ್ಲಿ ಕೂತ್ಕೋ ಬಾ, ನೀ ಸ್ವಲ್ಪ ಸೈಡಿಗೆ ಬಾ ಫಸ್ಟ್.
ಹಿಂಗೆ ಬಾಕ್ಲು ಹಾಕ್ಬಿಟ್ಟು ಹೆಂಗೆ ಹೋಗೋದು? ಬಾಕ್ಲು ಹಾಕ್ಬಿಟ್ಟು ಹೆಂಗೆ ಹೋಗೋದು? ಗೇಟಿಂದ ಹೋಗೋದು ಅಂತ ಬಾಕ್ಲೆ ಹಾಕ್ಬಿಟ್ಟಿದ್ರು.
ಕೂತ್ಕೋ ಅವಿನಿ.
ಇನ್ನು ಪೂಜೆ ಮಾಡಿ ಅದಾದಮೇಲೆ ನಾವು ಹೊರಗಡೆ ಬರಬೇಕಾಗುತ್ತೆ. ಬಾಗಿಲನ್ನ ಹಾಕ್ಕೊಂಡು ಹೊರಗಡೆ ಬರಬೇಕು. ಸೊ ನಿಶಬ್ದವಾಗಿರಬೇಕು, ಅಲ್ಲೂ ಕೂಡ ಗಲಾಟೆ ಮಾಡಬಾರ್ದು, ಸೈಲೆಂಟಾಗಿರಬೇಕು. ಸೊ ಒಂದು ಐದು ಹತ್ತು ನಿಮಿಷ ಬಿಟ್ಕೊಂಡು ನಾವು ಒಳಗಡೆ ಹೋಗಬೇಕಾಗುತ್ತೆ. ಈ ಒಂದು ಪದ್ಧತಿನ ನಾವು ಅವಾಗಿಂದ ನಡೆಸ್ಕೊಂಡು ಬಂದಿದ್ದೀವಿ. ನಾವೇ ಅಂತಲ್ಲ, ಪ್ರತಿಯೊಬ್ಬರು ಮಾಡೋರ್ಗೆ ಗೊತ್ತಿರುತ್ತೆ ಯಾಕೆ ಈ ಥರ ಮಾಡ್ತಾರೆ ಅಂತೇಳಿ. ಸೊ ನಾವು ಈ ರೀತಿ ಬಾಗಿಲು ಹಾಕೊಂಡು ಬಂದಾಗ ನಮ್ಮ ಹಿರಿಯರು ಬಂದು ನಾವು ಮಾಡಿರುವಂತಹ ಪ್ರತಿಯೊಂದು ಊಟಗಳನ್ನ ಅವರು ಮಾಡ್ತಾರೆ, ಸ್ವೀಕರಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಹಾಗಾಗಿ ಈ ರೀತಿ ನಾವು ಹೊರಗಡೆ ಬಂದು ಕೂತ್ಕೊಳ್ಬೇಕಾಗತ್ತೆ. ಒಂದು ಹತ್ತು ನಿಮಿಷನಾದರೂ ಕೂತ್ಕೊಂಡು ಅದಾದಮೇಲೆ ನಾವು ಒಳಗಡೆ ಹೋಗಬೇಕು. ಸೊ ಒಳಗಡೆ ಹೋಗಬೇಕಾದ್ರೆ ಏನು ಅಂತಂದರೆ, ನಾವು ಬಾಗಿಲನ್ನ ಬಡ್ದು ಮೂರು ಸಲ ಬಾಗಿಲನ್ನ ಬಡ್ದು ಅವ್ರ ಹೆಸ್ರನ್ನ ಹೇಳಿ ನಾವು ಒಳಗಡೆ ಹೋಗ್ಬೇಕಾಗತ್ತೆ. ಈ ರೀತಿಯೂ ಕೂಡ ಮಾಡಬೇಕು. ಯಾಕಂತಂದರೆ ಅವರು ಸ್ನಾನ ಮಾಡಿ ಮಾಡ್ಕೊಂಡು ಬಂದು ಇವಾಗ ನಮ್ಮ ಮನೆಯಲ್ಲಿ ಊಟ ಮಾಡಿ ಹೋಗಿರ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಇದೆಲ್ಲ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿರುವಂಥದ್ದೇನೆ. ಸೊ ನಂಬಲೇಬೇಕು. ಮತ್ತು ಇನ್ನು ಕೆಲವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಾವು ಈ ರೀತಿ ಪೂಜೆ ಎಲ್ಲ ಮಾಡಾದ್ಮೇಲೆ ಹೊರಗಡೆ ಬರಬೇಕು ಅಂತ ಹೇಳ್ತಾರೆ. ಸೊ ಅಂದರೆ ಬಾಗ್ಲು ಹಾಕಬೇಕು ಪೂಜೆ ಆದಮೇಲೆ ಅಂತ ಹೇಳ್ತಾರೆ. ಯಾಕೆಂತಂದರೆ ಸೊ ನಾವೆಲ್ಲ ಒಳಗಡೆ ಇದ್ದು ಬಾಗ್ಲು ಹಾಕ್ತು ಅಂತಂದರೆ ಈ ರೀತಿ ಹೊಗೆ ಇರುತ್ತೆ ನೋಡಿ, ಮನೆ ತುಂಬ ಹೊಗೆ ಇದೆ ಅಂದರೆ ಸಾಂಬ್ರಾಣಿ ಧೂಪ ಗಂಧದ ಕಡ್ಡಿ ಎಲ್ಲ ಹಚ್ಚಿರ್ತೀವಲ್ವ, ಸೊ ತುಂಬ ಹೊಗೆ ಉಳ್ಕೊಂಡಿರುತ್ತೆ. ಬಾಗ್ಲು ಹಾಕ್ದಾಗ ಏನಾಗುತ್ತೆ, ನಾವು ಆಕ್ಸಿಜನ್ಗೆ ತುಂಬ ಕಷ್ಟ ಆಗುತ್ತೆ, ಉಸಿರಾಡೋದಕ್ಕೆಲ್ಲ ಕಷ್ಟ ಆಗುತ್ತೆ ಅಂತೇಳಿ ಬಾಗ್ಲು ಹಾಕ್ಕೊಂಡು ಹೊರಗಡೆ ಹೋಗಬೇಕು ಅಂತ ಹೇಳ್ತಾರೆ. ಸೊ ಅಂದರೆ ನಾವೆಲ್ಲ ಒಳಗಡೆನೇ, ಅಂದರೆ ಕೆಲವರು ಪ್ರಶ್ನೆ ಮಾಡ್ತಾರೆ ಯಾಕೆ ಒಳಗಡೆನೇ ಇರ್ಬೋದಲ್ವ ಬಾಗ್ಲು ಹಾಕ್ಕೊಂಡು ಅಂತೇಳಿ. ಸೊ ಅಂಥವ್ರಿಗೆ ಹೇಳ್ತಾ ಇರೋದು. ಸೊ ಈ ರೀತಿ ಒಳಗಡೆನೇ ಇತ್ತು ಅಂತಂದರೆ ಆಕ್ಸಿಜನ್ ನಮಗೆ ಉಸಿರಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ನಾವು ಆಚೆ ಕಡೆ ಹೋಗಬೇಕಾಗತ್ತೆ ಅಂತ ಕೆಲವರು ಹೇಳ್ತಾರೆ. ಸೊ ನಿಮಗೆ ಏನು ಅನಿಸುತ್ತೆ, ಅಂದರೆ ಯಾವುದು ನಿಜ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಮಗೂ ಕೂಡ ಗೊತ್ತಾಗುತ್ತೆ.
ಅಂದರೆ ಕೆಲವ್ರಿಗೂ
ಒಬ್ಬೊಬ್ರಿಗೂ ಒಂದೊಂದು ಥರ ಪದ್ಧತಿ ಇರುತ್ತೆ, ಅಂದರೆ ಕೆ ಒಬ್ಬೊಬ್ರಿಗೆ ಒಂದೊಂದು ಥರ ನಂಬಿಕೆ ಇರುತ್ತೆ. ಸೊ ನಮ್ಮ ಮನಸಾರೆ ಏನು ಮಾಡಬೇಕು ಅದನ್ನು ಮಾಡೋಣ. ಸೊ ಸಿ ಯಾವ ಥರ ಪೂಜೆ ಸಲ್ಲಿಸಬೇಕು ಆ ರೀತಿ ಸಲ್ಲಿಸೋಣ ಅಷ್ಟೇ. ಸೊ ಆದಷ್ಟು ಈ ಥರ ಪೂಜೆಗಳನ್ನೆಲ್ಲ ಮಾಡ್ತಾಯಿರಿ, ಮಾಡೋದಕ್ಕೆ ಟ್ರೈ ಮಾಡಿ. ಸೊ ನಾವು ಮಾಡಿ ಇಟ್ಟಿರುವಂಥ ಒಂದು ಅಡುಗೆಗಳನ್ನ ಅವ್ರೇನು ಬಂದು ತಿಂದ್ಬಿಡಲ್ಲ, ಖಾಲಿ ಮಾಡಿಬಿಡಲ್ಲ. ಸೊ ಅದೊಂದು ನಂಬಿಕೆ ಇರುತ್ತೆ, ಅವ್ರು ಬಂದು ಊಟ ಮಾಡಿರ್ತಾರೆ ಅಂದರೆ ಆ ಸುವಾಸನೆ ಅಂದರೆ ವಾಸನೆ ಸ್ಮೆಲ್ಲೆಲ್ಲ ತೊಗೊಂಡಿರ್ತಾರೆ, ಅದೇನೇ ಅವರು ಊಟ ಮಾಡ್ದಂಗೆ ನಂಬಿಕೆ ಇದೆ ನಮ್ಮಲ್ಲಿ.
ಈ ಥರ
ಸೊ ನೀವೆಲ್ಲ ಯಾವ ಥರ ಮಾಡ್ತೀರಾ, ಇದೆಲ್ಲ ನಿಜನಾ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬಟ್ ನಮ್ಮದವ್ರಿಗೆ ಗೊತ್ತಿರುತ್ತೆ ಅದ್ರದ್ದು ಭಕ್ತಿ ಏನು, ಶ್ರದ್ಧೆ ಏನು, ಏನು ಅಂತೇಳಿ.
ಅದರದ್ದು ಪವರ್
ಸೊ ಆದಷ್ಟು ಈ ರೀತಿಯೆಲ್ಲ ನಾವು ಮಾಡ್ಕೊಂಡು ಬರ್ತಾ ಇರಬೇಕು. ನಿಜವಾಗ್ಲೂ ಒಂದು ಎನರ್ಜಿ ಬಂದಂಗೆ ಆಗುತ್ತೆ ನಮ್ಮ ಜೀವನದಲ್ಲಿ. ಸೊ ಏನೇ ಒಂದು ಒಳ್ಳೆ ಕಾರ್ಯಗಳು, ಏನೇ ಒಂದು ನಾವು ಅಂದ್ಕೊಂಡಿರೋದನ್ನ ಆಗಬೇಕು ಅಂತ ಹೇಳಿದ್ರೆ ಸೊ ಈ ರೀತಿ ಎಲ್ಲ ಪೂಜೆ ಮಾಡ್ತಾಯಿದ್ರೆ ಅವರೊಂದು ಆಶೀರ್ವಾದದಿಂದ ಅದು ಖಂಡಿತ ಆಗೇ ಆಗುತ್ತೆ.
ಆದಷ್ಟು
ಬೇರೆಯವ್ರಿಗೆ ಒಳ್ಳೇದು ಬಯಸೋಣ. ಸೊ ಅದೇ ನಮ್ಮಲ್ಲಿರುವಂಥ ಒಳ್ಳೆ ಗುಣಕ್ಕೆ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ. ನಮ್ಮ ಹಿರಿಯರು ನಮ್ಮ ಕೈ ಬಿಡೋದಿಲ್ಲ. ಸೊ ಅವರು ಒಂದು ಏನೋ ಒಂದು ಆಶೀರ್ವಾದ ಇದ್ರೇ ನಮಗೆ ಏನೋ ಒಂದು ಮಾಡೋದಕ್ಕೆ ಸಾಧ್ಯ ಅಲ್ವಾ. ಅಮ್ಮನೂ ತುಂಬ ಅಳ್ತಾಯಿದ್ರು ಅಪ್ಪನ ನೆನೆಸ್ಕೊಂಡು. ಎಂಥವ್ರಿಗೂ ಕೂಡ, ಎಂಥ ಕಲ್ಲು ಹೃದಯದಲ್ಲಿರೋರ್ಗು ಕೂಡ ಈ ಒಂದು ಸ್ಥಿತಿಲಿ ನೋಡಿದ್ರೆ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಸೊ ಅವರು ತುಂಬ ಅಳ್ತಾಯಿದ್ರು, ಏನೇನೋ ಹೇಳ್ಕೊಂಡು, ಅಂದರೆ ಎಲ್ಲ ನಮಗೆಲ್ಲ ಒಳ್ಳೇದೇ ಮಾಡ್ತಿದ್ಯಪ್ಪ, ನೀನೊಂದು ಕೊಟ್ಟಿರುವಂತಹ ಒಂದು ಭಿಕ್ಷೆ ನಮಗೆ, ಅದು ಇದು ಏನೇನೋ ಹೇಳ್ಕೊಂಡು ಪಾಪ ಅವರೂ ಸಹ ಕೈ ಮುಗಿದ್ರು, ಹತ್ಕೊಂಡೆಲ್ಲ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೆಲ್ಲ ಕೇಳ್ಕೊತಾಯಿದ್ರು. ಇನ್ನು ಪೂಜೆ ಎಲ್ಲ ಆದಮೇಲೆ ಎಡೆಗಿಟ್ಟಿರುವಂಥ ಪ್ರತಿಯೊಂದು ತಿಂಡಿಗಳನ್ನೂ ಕೂಡ ನಾವು ಈ ಥರ ಕಾಗೆಗೆ ಹಾಕೋದಕ್ಕೆ ಇನ್ನೊಂದು ಎಲೆಗೆ ನಾವು ಈ ರೀತಿ ಹಾಕೋಬೇಕಾಗತ್ತೆ. ನಾವು ಏನೇನೆಲ್ಲ ಇಟ್ಟಿರ್ತೀವಿ ಪ್ರತಿ ಒಂದೂ ಒಂದೂ ಬಿಡಬಾರ್ದು, ಎಲ್ಲನೂ ಸಹ ಒಂದೊಂದೇ ಹಾಕ್ಕೊಂಡು ಇದನ್ನು ನಾವು ಕಾಗೆಗೆ ಇಟ್ಟು ಅಲ್ಲಿ ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡುವಂಥದ್ದು. ಇನ್ನು ಎಲೆಯಲ್ಲಿ ಮಿಕ್ಕಿರೋದನ್ನ ನಾವು ಪ್ರಸಾದನ್ನಾಗಿ ಸ್ವೀಕರಿಸ್ಬೇಕು. ಇದನ್ನ ಗಂಡು ಮಕ್ಕಳೇ ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಎಡೆಗೊಡ್ಡೋದು ಮತ್ತು ಮೇಲ್ಗಡೆ ಕಾಗೆಗೆ ಇಟ್ಟು ಪೂಜೆ ಮಾಡುವಂಥದ್ದು. ಸೊ ತಾರಸಿ ಮನೆಯಲ್ಲಿರೋರು ಈ ರೀತಿ ಇಡ್ತಾರೆ, ಇಲ್ಲಾಂದರೆ ಹಂಚಿನ ಮನೆಯಲ್ಲಿರೋರು ಹಂಚಿನ ಮೇಲೆ ಇಟ್ಟು ಪೂಜೆನ ಮಾಡ್ತಾರೆ. ನಾವೆಲ್ಲ ನಮ್ಮ ಅಜ್ಜಿ ಮನೇಲಿದ್ದಾಗ ಹಂಚಿನ ಮೇಲೆ ಇಟ್ಟು ಪೂಜೆನ ಮಾಡ್ತಿದ್ದಿದ್ದು. ನಮ್ಮ ಅಜ್ಜಿ ಎಂಥ ಕಷ್ಟ ಸಮಯದಲ್ಲೂ ಅಷ್ಟೇ ಈ ಒಂದು ಹಬ್ಬನ ಮಾತ್ರ ಅವ್ರು ಮಿಸ್ ಮಾಡ್ತಿರ್ಲಿಲ್ಲ. ಎಷ್ಟೇ ಕಷ್ಟ ಆದ್ರೂ ಸಹ ಅವ್ರು ಈ ಹಬ್ಬನ ಮಾಡೇ ಮಾಡ್ತಾಯಿದ್ರು. ನಮ್ಮ ತಾತಂದು, ಅವ್ರ ಅತ್ತೆ ಮಾವಂದು ಎಲ್ರಿಗೂ ಅಷ್ಟೇ ಒಂದೊಂದು ಎಲೆ ಇಟ್ಟು ಅವರು ಪೂಜೆ ಮಾಡ್ತಾಯಿದ್ದಿದ್ದು. ಸೊ ಅದೆಲ್ಲ ನೆನಪಾಯಿತು ನಮಗೆ. ಸೊ ಇವಾಗ ಇಲ್ಲಿ ಪೂಜೆನ ಮಾಡಿಕೊಂಡು ಕಾಗೆ ಬಂದು ತಿನ್ನೋವರೆಗೂ ನಾವು ಊಟ ಮಾಡೋದಿಲ್ಲ. ಸೊ ಕಾಗೆ ಬಂದು ತಿಂದ ಮೇಲೆ ನಾವು ಊಟ ಮಾಡೋಂಥದ್ದು. ಫಸ್ಟು ನೀರು ಹಾಕಿ ಅಥವಾ ತಟ್ಟೆನ ಇಟ್ಟು ಲೋಟದ ಒಂದು ಲೋಟದಲ್ಲಿ ನೀರಿಡಬೇಕು. ಒಂದು ತುಳಸಿ ದಳೆನ ಇಟ್ಟು ಪೂಜೆನ ಮಾಡಿದಾದಮೇಲೆ ಬಂದು ಕಾಗೆ ಸ್ವೀಕಾರ ಮಾಡಿದಾದ್ಮೇಲೆ ನಾವು ಊಟ ಮಾಡೋಂಥದ್ದು. ಕಾಗೆ ಊಟ ಮಾಡೋದೆಲ್ಲ ನಾವು ವಿಡಿಯೋ ಮಾಡ್ಕೊಳ್ಳೋದು ತಪ್ಪಾಗುತ್ತೆ ಅಂತ ಹೇಳಿದ್ರು, ಹಾಗಾಗಿ ವಿಡಿಯೋ ಮಾಡಲಿಲ್ಲ. ನಾವು ಬಂದಿದ್ದ ಮಡಗಿದ್ದು ಬಂದಿದ್ದ ತಕ್ಷಣವೇ ಕಾಗೆ ಬಂದು ಊಟ ಮಾಡ್ತು. ನಮಗೆ ಅವಾಗ ಸಮಾಧಾನ ಆಯಿತು. ಸೊ ನಾವು ಮಾಡಿದ್ದು ಪೂಜೆ ಪುನಸ್ಕಾರ ಅವ್ರಿಗೆ ಸಲ್ಲಿದೆ ಅಂತ ಅನ್ನಿಸ್ತು. ಪ್ರಾಣಿ ಪಕ್ಷಿ ಯಾವುದೇ ಒಂದು ಬಂದು ತಿಂದ್ರೂ ಸಹ ಅದು ಪಿತೃಗಳು ನಮ್ಮ ಪ್ರಾಣಿ ಪಕ್ಷಿ ರೂಪದಲ್ಲಿ ಬಂದು ತಿಂತಾರೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಹಾಗಾಗಿ ನಮಗೂ ಕೂಡ ಸಮಾಧಾನ ಆಯಿತು. ಆದಷ್ಟು ಕಾಗೆಗಳು ಬಂದು ಊಟ ಮಾಡ್ತು ಅಂದರೆ ಅದು ಪಿತೃಗಳೇ ಬಂದು ಊಟ ಮಾಡ್ದಂಗೆ ಅಂತ ಒಂದು ನಂಬಿಕೆನೂ ಕೂಡ ಇದೆ. ನಮ್ಮ ಅಜ್ಜಿ ಮನೇಲಿದ್ದಾಗ ನಾವು ಈ ಥರ ಊಟ ಎಲ್ಲ ಬಡಿಸಿ ನಾವು ಕ ಅಂದರೆ ಹಂಚಿನ ಮೇಲೆಲ್ಲ ಇಟ್ಬಿಟ್ಟು ಬಂದಾಗ ಕಾಗೆ ಬರ್ತಾ ಇರಲಿಲ್ಲ. ಕೋತಿಗಳಿರ್ತಿತ್ತು ನಮ್ಮ ಊರಲ್ಲಿ, ಹನೂರಲ್ಲಿ. ಹನುಮಂತ ಊರು ಅಂತಲೇ ಕಟ್ಬಿಟ್ಟಿದ್ರು ಅದಕ್ಕೆ. ಅಷ್ಟು ಹನುಮಂತ ಅಂದರೆ ಅಷ್ಟು ಕೋತಿಗಳಿದ್ವು ಅಲ್ಲಿ. ಸೊ ಅದು ಬಂದು ಕಾಗೆ ಬರೋದಕ್ಕೂ ಮುಂಚೆ ಬಂದು ಕೋತಿನೇ ಊಟ ಮಾಡ್ಕೊಂಡು ಹೊರ್ಟೋಗೋದು. ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ನಾವು ವೆಯ್ಟ್ ಮಾಡಿ ಕಾಗೆಗೆಲ್ಲ ಇದು ಮಾಡಿ ಕಾಗೆ ಬಂದ್ರೂ ಸಹ ಅದು ಊಟ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ. ಸೊ ಯಾವುದೋ ಒಂದು ಪ್ರಾಣಿ ತಿಂದರೆ ನಮಗೆ ಸಮಾಧಾನ ಅಲ್ವಾ. ಸೊ ಅಂದರೆ ಕೋತಿ ರೂಪದಲ್ಲೂ ಬಂದಿರ್ಬೋದು ಅಲ್ವಾ ಪಿತೃಗಳು. ಸೊ ಹಾಗಾಗಿ ನಾನು ಕೂಡ ಏನೂ ತಲೆ ಕೆಡಿಸ್ಕೊತಾ ಇರಲಿಲ್ಲ. ಬಂದು ಅದನ್ನು ಕೂಡ ಊಟ ಮಾಡ್ಕೊಂಡು ಹೋಗೋದು. ಅದಾದಮೇಲೆ ಬಂದು ಕಾಗೆನೂ ಕೂಡ ಊಟ ಮಾಡ್ಕೊಂಡು ಹೋಗೋದು. ನಮ್ಮ ಅಜ್ಜಿನೂ ಅಷ್ಟೇ ಬಂದು ಕಾಗೆ ಊಟ ಮಾಡೋ ತನಕನೂ ಕೂಡ ಅವರು ಒಂದು ಹನಿ ನೀರು ಕೂಡ ಕುಡಿತಾ ಇರಲಿಲ್ಲ. ಎಷ್ಟೊತ್ತಾದ್ರೂ ಸಹ ವೆಯ್ಟ್ ಮಾಡಿ ಅಲ್ಲೇ ಕೂತು ಕಾಗೆ ತಿಂದ ಮೇಲೇ ಅವ್ರು ಬಂದು ಊಟ ಮಾಡ್ತಾ ಇದ್ದಿದ್ದು. ಇವತ್ತು ನಮ್ಮ ಅಜ್ಜಿ, ನಮ್ಮ ಅಮ್ಮ ಎಲ್ಲರೂ ಕೂಡ ನೆನಪಾದರು. ಸೊ ಈ ದಿನಾನೇ ಅಂತಲ್ಲ, ಪ್ರತಿದಿನವೂ ನೆನಪಲ್ಲಿರ್ತಾರೆ, ನಮ್ಮ ಮನಸ್ಸಲ್ಲಿ ಇರ್ತಾರೆ. ಸೊ ಯಾಕೆಂದರೆ ಅವರು ನಮ್ಮನ್ನು ಚಿಕ್ಕ ವಯಸ್ಸಿಂದ ಕಷ್ಟಪಟ್ಟು ಸಾಕಿ ಬೆಳೆಸಿ ಎಷ್ಟು ಪ್ರೀತಿ ಕೊಟ್ಟಿರ್ತಾರೆ. ಸೊ ಅವರು ನಮ್ಮಿಂದ ದೂರ ಆದರು ಅಂತ ಮಾತ್ರಕ್ಕೆ ಅವರು ನಮ್ಮಿಂದ ನಮ್ಮ ಮನಸ್ಸಿಂದನೇ ದೂರ ಆದರು ಅಂತಲ್ಲ, ಪ್ರತಿದಿನವೂ ಅವ್ರು ನಮ್ಮ ನೆನಪಲ್ಲಿರ್ತಾರೆ. ಅವ್ರು ನಡೆದು ಬಂದ ಹಾದಿಲೇ ಅಲ್ವಾ ನಾವು ಕೂಡ ನಡೀತಾ ಇರೋದು. ಅವ್ರು ಕಷ್ಟಪಟ್ಟಿರೋ ಜೀವನದಲ್ಲೇ ಅಲ್ವಾ ನಾವು ಕೂಡ ತೇಲ್ತಾ ಇರೋದು. ಅವರನ್ನು ಮರೆತು ಬದುಕುವಂಥದ್ದು ಬದುಕು ನಮ್ಮದಲ್ಲ. ಸೊ ಅವ್ರನ್ನೆಲ್ಲ ನೆನಪಿಸ್ಕೊಂಡ್ರೇ ನಮಗೊಂದು ಒಳ್ಳೆ ದಾರಿ ಸಿಗುತ್ತೆ. ಸೊ ಇವತ್ತು ನಮ್ಮ ಅತ್ತಿಗೆನೂ ಕೂಡ ಬಂದಿದ್ದರು. ಸೊ ಅವರು ಕೂಡ ಬಂದಿದ್ದು ಖುಷಿ ಆಯಿತು. ಪ್ರತಿ ವರ್ಷವೂ ನಮ್ಮ ಅಕ್ಕ ಮತ್ತು ಅತ್ತಿಗೆ ಎಲ್ಲರೂ ಬರ್ತಾರೆ. ನಾವು ಇವತ್ತು ಈ ವರ್ಷ ನಮ್ಮಪ್ಪ ಮಿಸ್ ಆದರು. ಅಂದರೆ ಅಮ್ಮಂದು ಎಡೆ ಇತ್ತು, ದೊಡ್ಡಪ್ಪನ ಮನೆಯಲ್ಲಿ ಎಡೆ ಹಾಕ್ತಾರೆ. ಸೊ ಹಾಗಾಗಿ ಅಪ್ಪ ಬರೋಕ್ಕಾಗಲಿಲ್ಲ. ಹೋದ ವರ್ಷ ಬಂದಿದ್ದರು. ಸೊ ಈ ವರ್ಷ ಅಪ್ಪ ಹನೂರಲ್ಲೇ ನಮ್ಮ ದೊಡ್ಡಪ್ಪನ ಮನೆಯಲ್ಲೇನೆ ಅವರು ಎಡೆ ಹಾಕ್ತಾ ಇದ್ದಾರೆ.
ಹೋದ ವರ್ಷ
ಸೊ ನಾವು ಪೂಜೆನ ಬೇಗನೆ ಮಾಡ್ಕೊಂಡಿದ್ವಿ, ಹಾಗಾಗಿ ಅಪ್ಪ ಬಂದಿದ್ರು. ಅಮ್ಮಂದು ಎಡೆ ಅಲ್ಲೇ ಇತ್ತು ಅಲ್ವಾ, ಸೊ ಹಾಗಾಗಿ ಅಪ್ಪ ಅಲ್ಲೇ ಉಳ್ಕೊಂಡ್ರು, ಬರೋದಕ್ಕಾಗಲಿಲ್ಲ. ಆದಷ್ಟು ನಮ್ಮ ಹಬ್ಬಗಳು ಅಂದರೆ ನಮ್ಮ ಹಿರಿಯರು ಮಾಡಿರುವಂಥ ಆಚಾರ ವಿಚಾರ ಎಲ್ಲನೂ ಕೂಡ ನಮ್ಮ ಸಂಪ್ರದಾಯ ಹಬ್ಬಗಳನ್ನ ನಾವು ಮಾಡ್ಕೊಂಡು ಹೋಗೋಣ, ಉಳಿಸ್ಕೊಂಡು ಹೋಗೋಣ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ಕೊನೆಯವರೆಗೂ ವಿಡಿಯೋ ನೋಡಿದಿರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮಗೂ ಕೂಡ ಮೋಟಿವೇಟ್ ಸಿಗುತ್ತೆ. Thank you for watching.